ಎಲ್ಲರಿಗೂ ನಮಸ್ಕಾರಗಳು. ಅಮರ ವಾಹಿನಿ ಕನ್ನಡ NEWS ಚಾನಲ್, ಬಿರಡಿ, ಬೆಳಗಾವಿ. ನನ್ನ ಹೆಸರು ಆರ್ ಡಿ ಜೋಶಿ, ವಿಜಯಪುರ ಜಿಲ್ಲೆ. ನನ್ನ ಕವನ ಶೀರ್ಷಿಕೆ ಇವರೇ ನಮ್ಮ ವಿವೇಕಾನಂದರು. ಹೆಸರಲ್ಲೇ ಅಡಗಿದೆ ಚಾತುರ್ಯದ ಜೊತೆಗೆ ಸಂತಸ, ವಿವೇಕದ ಜೊತೆಗೆ ಆನಂದ, ಅವರೇ ನಮ್ಮ ವಿವೇಕಾನಂದರು. ಇವರೆಂದರೆ ಅದ್ಭುತ ಪ್ರತಿಭಾ ಸಂಪನ್ನ, ಅವರ ಬುದ್ಧಿ ಸಂಚಾರ ಮಾಡಿದರೆ ವಿದ್ಯುತ್ ಉತ್ಪನ್ನ. ಒಮ್ಮೆ ಆಗಸದಿ ಅಲೆ ಸಮುದ್ರದಾಳಕ್ಕೆ ಧುಮುಕಿದಂತೆ, ಇನ್ನೊಮ್ಮೆ ಬಾನಾಡಿಯಂತೆ ಗಿರಿಶಿಖರದ ಉತ್ತುಂಗಕ್ಕೆ ಹಾರಿದಂತೆ, ಮತ್ತೊಮ್ಮೆ ಸಹಜವಾಗಿ ಹಸಿರು ಹುಲ್ಲಿನ ಮೇಲೆ ಸುಳಿವ ಮಂದಗಾಳಿಯಂತೆ ಇವರೇ ನಮ್ಮ ವಿವೇಕಾನಂದರು. ಅವರು ಅಭ್ಯಸಿಸಿದ ವಿಷಯಗಳು ಅಷ್ಟಿಷ್ಟಲ್ಲ. ವ್ಯಾಕರಣ ತರ್ಕಶಾಸ್ತ್ರಗಳನ್ನು ಸಂಸ್ಕೃತದಲ್ಲಿ, ಕಾವ್ಯ ಇತಿಹಾಸಗಳನ್ನು ಆಂಗ್ಲ ಭಾಷೆಯಲ್ಲಿ, ವಿಜ್ಞಾನಶಾಸ್ತ್ರ ತತ್ವಮೀಮಾಂಸೆಯನ್ನು ಅತಿ ವಿಸ್ತಾರದಿ ಪರಾಮರ್ಶಿಸಿದವರು ಈ ಜಗದಲ್ಲಿ. ಇವರೆಂದರೆ ನೋಡಲು ಬಲು ಗಂಭೀರತೆ ತುಂಬಿದ ಯುವಕ, ಅವರ ಸಿಂಹವಾಹಿನಿ ಕೇಳಲು ಸರ್ವರಲ್ಲಿ ಮೂಡುವುದು ತವಕ. ವಾಕ್ಚತುರತೆಯಲ್ಲಿ ಎಲ್ಲರ ಮನವನ್ನು ಗ್ರಹಿಸುವ ಯುವ ನಾಯಕ, ಭಾರತ ದೇಶದ ಧರ್ಮ ಪ್ರಚಾರಕ, ಏಕತೆಯ ಭಾವ ಬಿತ್ತುವ ಸೈನಿಕ, ಶಿಕ್ಷಣ, ಬಡಜನರು, ಮಹಿಳೆಯರ ಅಭಿವೃದ್ಧಿಯನ್ನು ಮಾಡುವಲ್ಲಿ ಸಾಧಕ, ಇವರೇ ನಮ್ಮ ವಿವೇಕಾನಂದರು. ಧರ್ಮ ಪ್ರಚಾರದ ಕುರುಕ್ಷೇತ್ರದಲ್ಲಿ ಹೋರಾಡಿದ ಭಾರತದ ಸುಧನ್ವ, ಸದ್ಗುಣ ಯೋಗ್ಯ ಗುಣಸಂಪನ್ನ ಸಾತ್ವಿಕ, ಯುವ ಜನತೆಯಲ್ಲಿ ಧರ್ಮ ಜಾಗೃತಿ ಬಡಿದೆಬ್ಬಿಸಿದ ಸುಘೋಷ, ಎಲ್ಲರಲ್ಲಿ ಸಂತಸ ಉತ್ಸಾಹ ಜನಪ್ರಿಯತೆ ಪಡೆದ ಹರ್ಷಿತ, ಇವರೇ ನಮ್ಮ ವಿವೇಕಾನಂದರು. ಧನ್ಯವಾದಗಳು.